ಚಿಕ್ಕಮಾದು, ಅನಿಲ್ ಚಿಕ್ಕಮಾದು ಮಾನ್ಯ ಮುಖ್ಯಮಂತ್ರಿಗಳ ಪರವಾಗಿ.
ಸನ್ಮಾನ್ಯ ಅಧ್ಯಕ್ಷರೇ,
ಪರವಾಗಿ ಉತ್ತರವನ್ನ ಮಂಡಿಸಿದ್ದೇನೆ.
ಮಾನ್ಯ ಅಧ್ಯಕ್ಷರೇ, ಗುರುತಿನ ಪ್ರಶ್ನೆ ಸಂಖ್ಯೆಯನ್ನ ಸಾವಿರದ ನೂರ ಎಂಬತ್ತೇಳನೆಯ ಚುಕ್ಕಿ ಗುರುತಿನ ಪ್ರಶ್ನೆ ಸಂಖ್ಯೆಯನ್ನ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೇಳಲು ಬಯಸ್ತೀನಿ ಅಧ್ಯಕ್ಷರು.
ಉತ್ತರವನ್ನ ಸುದೀರ್ಘವಾಗಿ ಒದಗಿಸಿದ್ದೇವೆ.
ಉತ್ತರವನ್ನ ಸರ್ಕಾರ ನೀಡಿದೆ ಅಧ್ಯಕ್ಷರೇ. ಮೊದಲನೇದಾಗಿ ಸರ್ಕಾರಕ್ಕೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇಪ್ಪತ್ತು ವರ್ಷದಿಂದ ಈ ಕ್ರೀಡಾಂಗಣವನ್ನ ಅಭಿವೃದ್ಧಿ ಪಡಿಸಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಸುಮಾರು ಸರ್ಕಾರ ಉತ್ತರ ಕೊಟ್ಟಂಗೆ ಎಂಟು ಎಕರೆ ಎಂಟು ಎಕರೆ ಹತ್ತು ಕುಂಟೆ ಈ ಒಂದು ಜಾಗ ಬರ್ತದೆ. ನಾವ್ ಯಾವುದೇ ಸರ್ಕಾರದ ಕಾರ್ಯಕ್ರಮಗಳು ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿ ಏನು ನೀರ್ ತುಂಬುತ್ತದೆ ಆ ಜಾಗದಲ್ಲಿ ಇವತ್ತು ಐದು ಕೋಟಿಯನ್ನ ಸರ್ಕಾರ ಬಿಡುಗಡೆ ಮಾಡಿದೆ. ಅದರಿಂದ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಕ್ ಇಷ್ಟಪಡ್ತೀನಿ. ಈಗ ಆಲ್ರೆಡಿ ಐದು ಕೋಟಿಯನ್ನ ಏನ್ ಬಿಡುಗಡೆ ಮಾಡಿದೆ, ಈಗ ಹತ್ತು ಲಕ್ಷ ಅನುದಾನ ಬಿಡುಗಡೆ ಮಾಡಲಾಗಿದೆ. ಆದ್ರೆ ಟೆಂಡರ್ದಾರರು ಈ ಸಂದರ್ಭದಲ್ಲಿ ಹತ್ತು ಲಕ್ಷಕ್ಕೆ ಅನುದಾನ ಬಿಡುಗಡೆ ಮಾಡಿದಂತ ಸಂದರ್ಭದಲ್ಲಿ ಆ ದುಡ್ಡು ಸಾಕಾಗಲ್ಲ. ಆದ್ರೆ ಒನ್ ಇಷ್ಟು ತ್ರೀ ಅಷ್ಟು ಅನುದಾನವನ್ನ ಬಿಡುಗಡೆ ಮಾಡಿದ್ರೆ, ಒಂದೂವರೆ ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದ್ರೆ ಮಾತ್ರ ಈ ಒಂದು ಕಾರ್ಯರೂಪಕ್ಕೆ ಬರಕ್ಕೆ ಸಾಧ್ಯ ಆಗ್ತದೆ ಅಂತ ತಮ್ಮ ಮುಖಾಂತರ ಮುಖ್ಯಮಂತ್ರಿಗಳಲ್ಲಿ ನಾನು ವಿನಂತಿ ಮಾಡ್ತೀನಿ ಸನ್ಮಾನ್ಯ ಅಧ್ಯಕ್ಷರೇ.
ಏನ್ ಬೈಬೇಕು ಹೇಳು.
ಓಕೆ,
ಅವಾಗ ಅಂದಿದ್ ಗೆದ್ದಲ್ಲ, ಕಳ್ಳರು ಅಂದಿದ್ ಗೆದ್ದಿದ್ದ ತಿರ್ಗಾ.
ಡೆಪ್ಯೂಟಿ ಸಿಎಂ ಉತ್ತರ ಮುಖ್ಯಮಂತ್ರಿ ಪರವಾಗಿ.
ಮಾನ್ಯ ಚಿಕ್ಕಮಾದು, ತಾವು ಏನ್ ಹೇಳಿದ್ರಿ, ತಮ್ಮ ಭಾವನೆಯನ್ನ, ಕಾಳಜಿ, ಕಳಕಳಿಯನ್ನ ಅರ್ಥ ಮಾಡಿಕೊಂಡಿದೆ ಸರ್ಕಾರ.
ಹಾ, ಭಿಕ್ಷೆ ಬೇಡ್ಲಿ ಹೋಗಿ, ಎಲ್ಲನ ತಟ್ಟೆ ಹಿಡ್ಕೊಂಡು ಎಲ್ಲನ ಹೋಗಿ ವಿಧಾನಸೌಧ ಮುಂದೆ ಭಿಕ್ಷೆ ಬೇಡ್ಲಿ ಹೋಗಿ.
ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮಾತನಾಡಿ ಬರುವ ಬಜೆಟ್ ನಲ್ಲಿ ಎಷ್ಟು ಜಾಸ್ತಿ ಅನುದಾನ ಸಾಧ್ಯವೋ ಅದನ್ನ ಕೊಡಿಸ್ತೇವೆ.
ಆ ಭಿಕ್ಷೆ ಬೇಡ್ಬಿಟ್ಟು ತಂದು ಅವ್ರಿಗೆಲ್ಲ ಕೊಡ್ಲಿ, ಭಿಕ್ಷೆ ಬೇಡಿ. ಹಾ, ಹೋಗಿ ಎಲ್ಲಾರ ಮುಂದೆ ಭಿಕ್ಷೆ. ಆ ಅಣ್ಣಮ್ಮನ ದೇವಸ್ಥಾನ, ಮಸೀದಿಗಳು ಎಲ್ಲ ಹೋಗಿ.
ಓಕೆ, ಈಗ ಕಟಗೊಂಡ ವಿಠಲ್ ದೋಂಡಿಬಾ.
ಹಾ.